ಹಲೋ, ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮೀ ಮಿನಿ ಬ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ನಗ್ನಗ್ತಾ ಖುಷಿ ಖುಷಿಯಾಗಿ ಚೆನ್ನಾಗಿರಿ. Good morning. ಸ್ಕೂಲಿಗೆ ರೆಡಿ ಆಗಿದ್ದಾರೆ? ಎಸ್.
ಹಾಯ್.
ಸೊ ಇವತ್ತು ತುಂಬ ಖುಷಿ ಆಗುವಂಥ ವಿಷಯ ಏನು ಅಂತಂದರೆ, ಇವತ್ತು ಟಿಫನ್ ಮಾಡೋ ಹಾಗಿಲ್ಲ, ಅಡುಗೆ ಮಾಡೋ ಹಾಗಿಲ್ಲ, ಬರೀ ಮನೆ ಕೆಲಸ ಮಾತ್ರ ಮಾಡ್ಕೋಬೇಕು. ಯಾಕೆ ಅಂದರೆ ನಮ್ಮ ಮನೇಲಿರೋ ಅಷ್ಟು ಜಾರ್ಗಳು
ಎಲ್ಲ ರಿಸೈನ್ ಮಾಡಿದವೆ ಕೆಲಸಕ್ಕೆ.
ಎಲ್ಲ ರಿಪೇರಿಗೆ ಬಂದಿದೆ. ಹಾಂ, ಸೊ ಹಾಗಾಗಿ ಬರೀ ಮನೆ ಕೆಲಸ ಮಾತ್ರ ಅಷ್ಟೇ. ಸೊ ನನ್ನ ಬ್ಲಾಗ್ ಇಷ್ಟ ಆದರೆ please like, share, comment.
Subscribe ಮಾಡಿ ಯಾ.
ಯೂಟ್ಯೂಬ್ ಚಾನಲಲ್ಲಿ. ಲವ್ you ಯಪ್ಪ. ಫಸ್ಟ್ ಹೊರಡು ಸ್ಕೂಲ್ಗೆ. ಓಕೆ, ಫೈನಲಿ ಎಲ್ಲ ಕೆಲಸಕ್ಕೆ ಸ್ಕೂಲಿಗೆ ಹೋಗಾಯಿತು. ಸೊ ನಾನು ಕೂಡ ಟಿಫನ್ ತಿಂದೆ. ಹಾಗೆ ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಮ್ಯಾಂಗೋ ತಿಂದೆ. ಈಗ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಮ್ಯಾಂಗೋ ಮಾತ್ರ ಮಿಸ್ ಮಾಡೋ ಹಾಗೆ ಇಲ್ಲ. ಈವ್ನಿಂಗ್ ನಾನು ಟೀ ಡಿಕಾಕ್ಷನ್ ಕುಡಿದೆ. ಸೊ ಮಿಲ್ಕ್ ತೊಗೊಳೋಗಿಲ್ಲ ಅಂತ ಜಿಮ್ಮಲ್ಲಿ ಹೇಳಿರೋದ್ರಿಂದ ಟೀ ಡಿಕಾಕ್ಷನ್ ತೊಗೊಂಡೆ. ಸೊ ಹಾಗೆ ದಾಸರಳ್ಳಿಗೆ ಹೊರಟ್ವಿ. ನಾನು ಸುಮಾರು ವರ್ಷಗಳೇ ಆಗೋಗಿತ್ತು ಫೇಶಿಯಲ್ ಮಾಡಿಸಿ. ಯಾಕೋ ಫೇಶಿಯಲ್ ಮಾಡಿಸ್ಕೊಬೇಕು ಅಂತ ಅನಿಸ್ತಿತ್ತು. ಸೊ ದಾಸರಳ್ಳಿಗೆ ಹೋದ್ವಿ. ಅಲ್ಲೋದಾಗ ಗೊತ್ತಾಯಿತು ಇವತ್ತು ಜಾತ್ರೆ ನಡೀತಿದೆ ಅಂತ ಅಂದ್ಬಿಟ್ಟು. ಓಕೆ, ನಾವೇನು ಜಾತ್ರೆಗೆ ಹೋಗಬೇಕು ಅಂತಲೇ ಹೋಗಿರಲ್ಲ, ನಾವು ಪಾರ್ಲರ್ಗೆ ಹೋಗಿದ್ವಿ. ಸೊ ನಮ್ಮ ಕೆಲಸ ಮುಗಿಸ್ಕೊಂಡು ಬಂದ್ವಿ. ಸೊ ಬರೋದು ತುಂಬ ಲೇಟ್ ಆಯಿತು. ನನಗೆ ಬೇರೆ ತುಂಬ ತಲೆನೋವ್ತಿತ್ತು. ಇನ್ನು ಬಂದು ಇನ್ನೇನು ಅಡುಗೆ ಮಾಡೋದು ಅಂತ ಅಂದ್ಬಿಟ್ಟು ಅಲ್ಲೇ ಹೋಟ್ಲಲ್ಲಿ ಬರ್ತಾ ನಾವು ದೋಸೆ ಮತ್ತು ಪರೋಟ ತಿನ್ಕೊಂಬಂದ್ವಿ. ಅಂದ್ಕೊಂಡೇ ಇರಲಿಲ್ಲ ಇವತ್ತು ಹೋಟೆಲಿಗೆ ಹೋಗ್ತೀವಿ ಅಂತ. ತುಂಬ ಖುಷಿ ಆಯಿತು ಇವತ್ತಿನ ಡೇ. ಓಕೆ, ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅದರಲ್ಲೂ ಒಂದೆರಡು ಕೆಲಸ ಹಾಗೆ ಪೆಂಡಿಂಗ್ ಉಳ್ಕೊಂತು. ಯಾಕೆಂದರೆ ತುಂಬ ತಲೆನೋವಿತ್ತು, ಹಾಗಾಗಿ ಮನೆಗೆ ಬಂದುಬಿಟ್ವಿ. ಅಂದ್ಕೊಂಡೇ ಇರಲಿಲ್ಲ ಇವತ್ತು ಊಟಕ್ಕೆ ಹೋಗಬೇಕು ಅಂತ. ಸಡನ್ನಾಗಿ ಊಟಕ್ಕೆ ಹೋದ್ವಿ. ಸರ್ಪ್ರೈಸ್ ಹೇಗಿತ್ತು?
ಸಖತ್ತಾಗಿತ್ತು.
ಊಟ ಎಲ್ಲ ಚೆನ್ನಾಗಿತ್ತು. ಸೊ ನನ್ನ ಮಿನಿ ಬ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Love you.
Bye bye.